So hi hello everyone, welcome back to Thaja Street Food. ಗುರು, ನಾವು ಇವತ್ತು Yelahanka ಹತ್ರ ಬಂದಿದ್ದೀವಿ. Yelahanka Venkatala Godrej 656 metro pillar number ಆಪೋಸಿಟಲ್ಲಿ ಒಂದು Street food ಇದೆ. ಗಂಡ ಹೆಂಡತಿ ಇಬ್ಬರೇ ಸೇರ್ಕೊಂಡು ನಡ್ಸ್ಕೊಂಡು ಹೋಗ್ತಿರೋದು. ಇವ್ರು ಮಂಗಳೂರು ಕುಂದಾಪುರ ಕಡೆ ಅಂತೆ. ಇಲ್ಲಿ ಬೆಂಗಳೂರು ಸ್ಟೈಲ್ ನಾನ್ ವೆಜ್ ಊಟ ಕೊಡ್ತಿರೋದು. ಲಿಮಿಟೆಡ್ ಐಟಮು, ಬೋಟಿ, ಚಿಕನ್ನು ಮತ್ತು ಲಿವರು, ಮುದ್ದೆ, ರೈಸು, ಚಪಾತಿ, ವೆಜ್ಜು ನಾನ್ ವೆಜ್ ಎರಡೂ ಇರುತ್ತೆ. ನಾನ್ ವೆಜ್ಜು ಜಾಸ್ತಿ. ಸೊ ಈ ಥರ ಊಟ ಕೊಡ್ಕೊಂಡು ಬರ್ತಿರೋಂಥದ್ದು. ಮನೇಲಿ ಇವರೇ ಗಂಡ ಹೆಂಡತಿ ಸೇರಿ ಮಾಡ್ಕೊಂಡು ಬಂದು ಇಲ್ಲಿ ಜನಕ್ಕೆ ಕೊಡ್ತಿರೋಂಥದ್ದು. Street food ಇದು. ಅಫೋರ್ಡಬಲ್ ಪ್ರೈಸು, 60 ರೂಪಾಯಿಗೆ ಚಿಕನ್ ಅಂತೆ, 70 ರೂಪಾಯಿಗೆಲ್ಲ ಬೋಟಿ, ಲಿವರು ಈ ಥರ ಕೊಡ್ತಿರೋಂಥದ್ದು. ಮಜವಾಗಿರುತ್ತೆ. ಜನ ಇಲ್ಲಿ ಸುತ್ತಮುತ್ತ ಕೆಲ್ಸಕ್ಕೆ ಹೋಗೋರು, ಕ್ಯಾಬ್ ಡ್ರೈವರ್ಸ್ಗಳು ಬಂದು ಟ್ರೈ ಮಾಡ್ಕೊಂಡು ಹೋಗ್ತಾರೆ. ಮಧ್ಯಾಹ್ನ ಒಂದು 12 ಗಂಟೆಯಿಂದ 4 ಗಂಟೆವರೆಗೂ ಇರ್ತಾರೆ. ಎವ್ರಿ ಡೇ ಇಲ್ಲಿ ನಿಮಗೆ ಊಟ ಸಿಗುತ್ತೆ. ನೀವು ಯಾರಾದರೂ ಈ ಕಡೆ ಹೋಗ್ತಿದ್ರೆ ಸುತ್ತಮುತ್ತ ಟ್ರೈ ಮಾಡ್ಬೋದು. location ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬಂದು ಟ್ರೈ ಮಾಡಿ. ಸೊ ಬನ್ನಿ ಹೋಗೋಣ, ಒಳ್ಳೆ ಊಟ ಮಾಡ್ಕೊಬರೋಣ.
ಹಾಂ ಸರ್, ಏನು ಕೊಡಲಿ? ಮುದ್ದೆ, ಚಪಾತಿ, ರೈಸು, ಬೋಟಿ, ಲಿವರ್, ಚಿಕನ್. ಹಾಂ, ಚಪಾತಿ ಏನಾಗಲಿ ಸರ್? ಹಾಂ, ಇದೆ. ಇದೆ. ಸ್ವಲ್ಪ ಹಾಕೊಳ್ಳಿ. ಅದು ಬೇಡ.
ಮಂಗಳೂರು ಸ್ಟೈಲು, ಇಲ್ಲಿ ಸ್ಟೈಲು ಮಾಡ್ತೀವಿ, ಎರಡು ಮಾಡ್ತೀವಿ.
ಎರಡು ಮಾಡಿ.
ಅನ್ನ, ಸಾಂಬಾರು, ಪಲ್ಯ, ಚಪಾತಿ, ಮುದ್ದೆ, ರೈಸು, ಬೋಟಿ, ಲಿವರು, ಚಿಕನ್ ಇದೆಲ್ಲ ಮಾಡ್ತೀವಿ.
ಹ್ಞೂ
ಬೋಟಿ ರೈಸ್ ತಗೊಂಡ್ರೆ 110 ರೂಪಾಯಿ, ಹಾಫ್ ಬೋಟಿ 70, ಫುಲ್
ಹ್ಞೂ
ಫುಲ್ ಬೋಟಿ 140.
140, ರೈಸ್ 40 ಫುಲ್ ತಗೊಂಡ್ರೆ, ಹಾಫ್ ತಗೊಂಡ್ರೆ 30. ಮನೇಲೂ ನಾವು ಮಾಡ್ತೀವಿ, ಹೊರಗಡೆ ಮಸಾಲೆ ಏನು ಹಾಕಲ್ಲ, ಮನೆ ಮಸಾಲೆನೇ ಹಾಕಿ ಮಾಡ್ತೀವಿ.
ಮನೆಯಲ್ಲೇ ಮಾಡೋದು, ಮನೆ ಮಸಾಲೆನೇ ಹಾಕೋದು.
ಒಟ್ಟು ನಾವು 18 ವರ್ಷ ಆಯಿತು ಈ ಬಿಸ್ನೆಸ್ಸಿಗೆ ಬಂದು, 18 ವರ್ಷ ಆಯಿತು.
ಜಕ್ಕೂರ್ಲೆ
ಅಂದರೆ ಒಂದೇ ಮನೇಲಿ ಇದ್ದೀವಿ ಜಕ್ಕೂರ್ ಲೇಔಟಲ್ಲಿ.
ಹ್ಞೂ
ಅಂದರೆ ನಮ್ಗೆ ಫಸ್ಟ್ ಗೊತ್ತಿಲ್ಲ ಇಲ್ಲಿ ಸ್ಟೈಲಲ್ಲ, ನಮಗೆ ಹಿಂಗೆ ಮಾಡೋದು ನೋಡಿ ನಾವು ಕಲ್ತ್ಕೊಂಡು ಮಾಡ್ತಾಯಿದ್ದೀವಿ.
ಅಂದರೆ 15 ವರ್ಷದಿಂದ ನೀವು ಮಾಡ್ತಿದ್ದೀರಾ?
15 ವರ್ಷ.
ಮನೇಲಿ ಅಡುಗೆ ನೀವಿಬ್ಬರೇ ಮಾಡೋದು?
ಮನೇಲಿ ನಾವೇ ಇಬ್ಬರು, ಮತ್ತೆ ಯಾರು ಜನ ಇಲ್ಲ, ನಾವೇ ಇಬ್ಬರು ಹಾಕೊಂಡು.
ಹಾಂ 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 ಹಾಂ. ಸೊ ನೀವು ಬಂದು ಮಂಗಳೂರವರಾ?
ಹಾಂ, ಮಂಗಳೂರವ್ರು.
ಬೆಂಗಳೂರು ಸ್ಟೈಲ್ ಅಡುಗೆ ಮಾಡ್ಕೊಡ್ತೀರಾ?
ಮಾಡಿಕೊಡ್ತೀವಿ. ಹಾಂ, ಇಲ್ಲಿ ಅಡುಗೆ
ಹಾಂ ಹಾಂ ಹಾಂ. ಸೊ ರೆಗ್ಯುಲರ್ ಆಗಿ ಬೋಟಿ,
ಬೋಟಿ, Mutton liver, chicken.
Liver chicken.
Mutton liver, chicken, ಅದ್ರ ಜೊತೆ
Sir ಹೇಗೆ ಕೊಡಲಿ?
ಹೌದು, ಅಂದರೆ ತಲೆ ಮಾಂಸ ಎಲ್ಲ ಮಾಡೋಕ್ಕೆ ಟೈಮ್ ಸಿಗಲ್ಲ, ನಾವಿಬ್ಬರೇ ಮಾಡೋದಲ್ಲ, ಟೈಮ್ ಸಿಗಲ್ಲ, ಇದು ಮಾಡ್ಕೊಂಡು ಅಷ್ಟಾಗ ಸಾಕು.
ಮುದ್ದೆ. ಹಾಂ, ಎಷ್ಟಾಗುತ್ತೆ ಅಷ್ಟು ಸಾಕು.
ಇದು ಮಟನ್ ಲಿವರು. ಅಂದರೆ ಇವಾಗ ಶ್ರಾವಣ ಎಲ್ಲ ಸ್ವಲ್ಪ ಕಡಿಮೆ ಮಾಡ್ತೀವಿ, ವೆಜ್ ಸ್ವಲ್ಪ ಕಡಿಮೆ ಮಾಡ್ತೀವಿ.
ಶ್ರಾವಣ ಅದಕ್ಕೆ ಕಮ್ಮಿ.
ಇದು ಬೋಟಿ ಗೊಜ್ಜು.
ಬೋಟಿ ಗೊಜ್ಜು, ಓಕೆ.
ಹಾಂ, ಇದು ಬೋಟಿ ಗೊಜ್ಜು.
ಹ್ಞೂ ಹ್ಞೂ ಹ್ಞೂ.
ಇದು ಚಿಕನ್ ಸಾಂಬಾರು. ಯಾಕಂದರೆ ಜಾಸ್ತಿ ಜನ ಸಾಂಬಾರು ಇಷ್ಟಪಡ್ತಾರೆ, ಮುದ್ದೆಗೆ ರೈಸ್ಗೆ ಎಲ್ಲ ಸಾಂಬಾರು ಇಷ್ಟಪಡ್ತಾರೆ ಜಾಸ್ತಿ.
ಮುದ್ದೆಗೆ, ರೈಸ್ಗೆ, ಚಪಾತಿಗೆ.
ಚಿಕನ್ ಒಂದೇ ಸ್ಟೈಲಲ್ಲಿ ಮಾಡೋದು ನಾವು.
ಓಕೆ.
ಇದು ಮಾಮೂಲಿ ಸೇರುವ, ಮಾಮೂಲಿ ಸೇರುವ.
ಮಾಮೂಲಿ ಸೇರುವ. ಓಕೆ,
ಅಂದರೆ ಚಿಕನ್ ಸೇರುವ ಕಡಿಮೆ ಆದರೆ ಅದನ್ನು ನಾವು ಇದು ಮಾಡ್ಕೊತೀವಿ.
ಹಾಕೋತೀರಾ.
ಹಾಂ, ನಿಮಗೆ ಸರ್?
ನೋಡಿ, ಇದು ಮುದ್ದೆ.
ಮುದ್ದೆ, ಇದು ಒಂದು ಮುದ್ದೆ ಎಷ್ಟು?
ಹಾಂ, 20 ರೂಪಾಯಿ.
20? 20 ರೂಪಾಯಿ. ಚಪಾತಿ
ಚಪಾತಿ 15 ರೂಪಾಯಿ.
ಒಂದು 15 ರೂಪಾಯಿ.
ಒಂದು 15 ರೂಪಾಯಿ, ಎರಡು ತಗೊಂಡ್ರೆ 30.
ಮನೇಲೇ ಮಾಡ್ಕೊಂಬರ್ತೀರಾ ನೀವು?
ಮನೆಯಲ್ಲೇ ಮಾಡ್ಕೊಂಡು.
ಓ, ನೀವೇ ಒತ್ತಿ ಮಾಡ್ಕೊಂಬರೋದು, ಪರವಾಗಿಲ್ಲ.
ಹಾಂ ಸರಿ, ಇದು ಟೊಮೆಟೊ ಚಟ್ನಿ. ಚಪಾತಿ ತಿನ್ನೋರಿಗೆ ಹಾಕ್ಕೊಡ್ತೀವಿ, ವೆಜ್ ಬೇಕಂದವರಿಗೆ ಚಪಾತಿ.
ಚಪಾತಿಗೆ ವೆಜ್ ಬೇಕಂದರೆ ವೆಜ್ಜು. ಹಾಂ ಹಾಂ ಹಾಂ.
ಇದು ಸಾಂಬಾರು, ಸೊಪ್ಪು ಸಾಂಬಾರು, ಸೊಪ್ಪು ಸಾರು.
ಸಾಂಬಾರು, ಸೊಪ್ಪು ಸಾರು. ಓಕೆ.
ಇದು ರಸಮ್ಮು.
ರಸಮ್ಮು.
ಹಾಂ,
ಹ್ಞೂ ಹ್ಞೂ ಹ್ಞೂ.
White rice.
ಇದು ವೈಟ್ ರೈಸ್.
White rice.
ಇದು ವೈಟ್ ರೈಸ್.
ಎಷ್ಟೊತ್ತಿಂದ ಎಷ್ಟೊತ್ತವರೆಗೂ ಇರ್ತೀರಾ ನೀವು?
ನಾವು 12:30ಯಿಂದ 4, 4:30,
12:30ರಿಂದ 4, 4:30.
4:30.
4:30 ಲಾಸ್ಟು 4 ಸಿಗುತ್ತೆ.
4:30ವರೆಗೂ ಐಟಮ್ ಸಿಗುತ್ತಾ? ಇರುತ್ತಾ?
ಅಂದರೆ ಜನ ಬಂದರೆ ಬೇಗ ಬಂದರೆ ಬೇಗ ಖಾಲಿಯಾಗಿ ಹೋಗ್ತೀವಿ, ಸ್ವಲ್ಪ ಲೇಟ್ ಆದರೆ ಲೇಟ್.
ಖಾಲಿ ಆಗುತ್ತೆ.
4:30 ಲಾಸ್ಟ್.
ವಾರ ಪೂರ್ತಿ ಇರ್ತೀರಾ?
ಹಾಂ, ವಾರ.
ಸರಿ, ಹೊಲ ಒಂದು ತಿಂಗಳಲ್ಲಿ ಒಂದು ಸಂಡೇ ರಜೆ ಮಾಡ್ತೀವಿ, ಏನೋ ಹಬ್ಬ ಬಂದರೆ ರಜೆ ಮಾಡ್ತೀವಿ.
ಹಾಂ, ರಜಾ ಮಾಡ್ತೀರಾ. ಸರಿ, ಆಯ್ತು, ಓಕೆ.
ಸರಿ.
ಏನಾಗಲಿ?
ಸೊ ನಾನು ರೆಗ್ಯುಲರ್ ಕಸ್ಟಮರ್, ಇಲ್ಲೇ ಕೆಲಸ ಮಾಡ್ತೀನಿ. ಕೇರಳ ಬಂದಿದ್ದೀನಿ. ಒಳ್ಳೆ ಊಟ, ಲೆಸ್ ಪ್ರೈಸ್, ಫುಲ್ ನೀಟಾಗಿದೆ, ಎಲ್ಲ ಚೆನ್ನಾಗಿದೆ. ಊಟ ಮೇಲೆ ಅವ್ರ ಕ್ಯಾರೆಕ್ಟರ್ ಚೆನ್ನಾಗಿದೆ, ಅವ್ರ ಕ್ಯಾರೆಕ್ಟರ್ ತುಂಬ ಚೆನ್ನಾಗಿದೆ ಅಷ್ಟೆ.
ಹ್ಞೂ. ಕೇರಳದಲ್ಲಿ ಈ ಥರ ಫುಡ್ ಸಿಗಲ್ಲ?
ಕೇರಳ ಈ ಥರ ಫುಡ್ ಸಿಕ್ಕದೆ, ஆனால் ರೇಟ್ ಜಾಸ್ತಿ.
ಈ ಥರ ನಾಟಿ ಸ್ಟೈಲ್ ಸಿಗುತ್ತಾ?
ಇಲ್ಲ, ಸಿಕ್ಕಲ್ಲ.
ಸಿಗಲ್ಲ.
ಈ ಮುದ್ದೆ ಎಲ್ಲ ಸಿಕ್ಕಲ್ಲ, ಸಿಕ್ಕಲ್ಲ.
ಮುದ್ದೆ ಈ ಥರ ನಾಟಿ ಸ್ಟೈಲ್ ಊಟ ಸಿಗಲ್ಲ. ನಾನ್ ವೆಜ್ ಊಟ ಸಿಗತ್ತೆ, ಎಲ್ಲ ಕಡೆ ಸಿಗುತ್ತೆ.
ಎಲ್ಲ ಸಿಕ್ಕಿದೆ, ಅಣ್ಣ ರೇಟ್ ಜಾಸ್ತಿ.
ಹ್ಞೂ.
Will be doing all food vlog.
ಗುರು, ಮುದ್ದೆ ಜೊತೆ ಇಲ್ಲಿ ಸಿಗೋದು ಮೂರೇ ಐಟಮು. ಚಿಕನ್ ಸಿಗುತ್ತೆ, ಚಿಕನ್ ಮಸಾಲ ಥರ. ಅದು ಬಿಟ್ಟೆ ಮಟನ್ ಬೋಟಿ ಸಿಗುತ್ತೆ, ಮಟನ್ ಲಿವರ್ ಸಿಗುತ್ತೆ, ಗೊಜ್ಜು ಥರ ಮಾಡಿರ್ತಾರೆ. ಮತ್ತೆ ಹೆಂಗಂದ್ರೆ ನೋಡೋದಕ್ಕೆ ಮಾತ್ರ ಸಖತ್ತಾಗಿ ಟೆಂಪ್ಟಿಂಗ್ ಆಗಿರುತ್ತೆ. ಫಸ್ಟು ನಾನು ಲಿವರ್ನ ಟ್ರೈ ಮಾಡ್ಬಿಡ್ತೀನಿ. ಮಟನ್ ಲಿವರು ಚಿಕನ್ಗೆ ಚಿಕನ್ ಫ್ರೈ ಥರ, ಅಂದರೆ ನೋಡೋದಕ್ಕೆ ಆ ಒಂದು ಗ್ರೇವಿ ಮೇಲ್ಗಡೆ ಚಿಕನ್ ಫ್ರೈ ಥರ ಅನ್ಸುತ್ತೆ. ಮಟನ್ ಲಿವರು ಮಸಾಲೆ ಮಾತ್ರ ಸಖತ್ತಾಗಿದೆ ಗುರು. ಬೆಂಗಳೂರು ಸ್ಟೈಲಲ್ಲಿ ಮಾಡಿದ್ದಾರೆ ಅಂತ ಅನ್ಕೋಬೇಕಷ್ಟೇ, ಬಟ್ ಬೆಂಗಳೂರು ಸ್ಟೈಲ್ ಅಲ್ಲ ಇದು, ಥರ ಕುಂದಾಪುರ ಸ್ಟೈಲೇ, ಮಂಗಳೂರು ಸ್ಟೈಲ್ ಅನ್ಕೊಳ್ಳಿ. ಸ್ವಲ್ಪ ಖಾರ ಇದೆ, ಸ್ವಲ್ಪ ಟ್ಯಾಂಗಿನೆಸ್ ಇದೆ. ಈರುಳ್ಳಿ ಒಗ್ಗರಣೆ ಎಲ್ಲ ಸಖತ್ತಾಗಿ ಹಾಕಿದ್ದಾರೆ. ಮಟನ್ ಲಿವರ್ನ ಸಣ್ಣ ಸಣ್ಣ ಕಟ್ ಮಾಡಿರ್ತಾರೆ. ಆ ಗ್ರೇವಿ ಮಾತ್ರ ಸಖತ್ತಾಗಿದೆ, ಗಟ್ಟಿಯಾಗಿರೋ ಗ್ರೇವಿ, ಮಜವಾಗಿದೆ ತಿಂತಾ ಇದ್ರೆ. ಚಿಕನು ಸಿಗುತ್ತೆ ಇಲ್ಲಿ. ಲಿಮಿಟೆಡ್ ಐಟಮು, ಜಾಸ್ತಿ ಹೆವಿ ಐಟಮ್ ಕೊಡಲ್ಲ ಇಲ್ಲಿ. ಚಿಕನ್ ಪೀಸ್ ಮಾತ್ರ ಟೆಂಡರಿ ಆಗಿದೆ. ಬಾಬಾ ಬಾಬಾ. ಇದು ಮೈಲ್ಡ್ ಆಗಿರೋ ಮಸಾಲ, ಮುದ್ದೆಗೆ ಮಾತ್ರ ಸಖತ್ತಾಗಿರುತ್ತೆ. ಚಿಕನ್ ಅಷ್ಟು ಚೆನ್ನಾಗಿ ಬಂದಿದೆ, ಮಸಾಲನು ಚೆನ್ನಾಗಿ ಹಿಡಿದಿದೆ, ರುಚಿ ರುಚಿಯಾಗಿದೆ. ಆಮೇಲೆ ಬೋಟಿ ಕಡೆ ಹೋಗ್ಬಿಡೋಣ. ಬೋಟಿ ಗೊಜ್ಜು ಸ್ಟೈಲಲ್ಲಿ ಮಾಡಿರ್ತಾರೆ, ತುಂಬ ತೆಳ್ಳಗಿರಲ್ಲ, ತುಂಬ ಗಟ್ಟಿಯಾಗಿರಲ್ಲ, ಒಂಥರ ಒಟ್ಟಾರೆ ಗೊಂಸರನೇ ಅನ್ಸುತ್ತೆ ನೋಡೋಕಿದು. ಸ್ಟ್ರಾಂಗ್ ಆಗಿದೆ ಮಸಾಲ. ಇದು ಅಷ್ಟೇ, ಏನೋ ಒಂಥರ ಟ್ಯಾಂಗಿನೆಸ್ ಅನ್ಸುತ್ತೆ ಇದು. ಈ ಒಂದು ಲಿವರು ಅಷ್ಟೇ, ಬೋಟಿನೂ ಅಷ್ಟೇ. ಚಿಕನ್ ಗ್ರೇವಿ ಗಟ್ಟಿಯಾಗಿರೋದಕ್ಕೆ ಮುದ್ದೆ ಮಾತ್ರ ಸಖತ್ ಹೊಂದ್ಕೊಳ್ಳುತ್ತೆ. ತುಂಬ ಜನ ಚಿಕನ್ ತಗೊಂತಾರಂತೆ, ಆಮೇಲೆ ಬೋಟಿ ಜಾಸ್ತಿ ತಗೋತಿದ್ರು. ಬೋಟಿ ನೀಟಾಗಿ ಕ್ಲೀನ್ ಮಾಡಿದ್ದಾರೆ, ಮಸಾಲೆ ಚೆನ್ನಾಗಿ ಹಿಡಿದಿದೆ, ಗಟ್ಟಿಯಾಗಿರೋ ಮಸಾಲೆಗೆ. ಇವನ್ ನೀವು ಬೋಟಿ ಎತ್ಕೋಬೇಕಾದ್ರೆ ಮಸಾಲೆ ಜೊತೆ ಬರುತ್ತೆ, ಇವೊಂದು ಟೇಸ್ಟ್ ಮಾಡೋಕೆ ಸಿಗುತ್ತೆ. ತೆಳ್ಳಗಿರೋ ಗ್ರೇವಿಲಾದರೆ ಹೆಂಗಿರುತ್ತೆ ಅಂದರೆ ನಿಮಗೆ ಆ ಬೋಟಿಗೆ ಮಸಾಲೆ ಹಿಡ್ದಿರಲ್ಲ ಅನ್ಸುತ್ತೆ ಒಂದೊಂದು ಟೈಮ್. ಬಟ್ ಇಲ್ಲಿ ಚೆನ್ನಾಗಿದೆ, ಖಾರ ಖಾರವಾಗಿ ಸಖತ್ತಾಗಿ ಮಾಡ್ಕೊಟ್ಟಿದ್ದಾರೆ ಗುರು.
ಗಂಡ ಹೆಂಡತಿ ಇಬ್ಬರೇ ನಡ್ಸ್ಕೊಂಡು ಹೋಗ್ತಿರೋದು. ಅಡುಗೆನೂ ಮನೇಲಿ ಮಾಡ್ಕೊಂಬರ್ತಾರೆ. 12 ಗಂಟೆಯಿಂದ 4, 4:30ವರೆಗೂ ಇರ್ತಾರೆ. Yelahanka Venkatala ಅಂತ ಹೇಳ್ಬಿಟ್ಟು ಏರಿಯಾ ಇದು. ಗೋದ್ರೇಜ್ ಅಂತ ಏನೋ ಇದೆ ಬೋರ್ಡ್ ಆ ಕಡೆ. 656 metro pillar number. ಬಂದರೆ ಈ ಕಡೆ ಸುತ್ತಮುತ್ತ ಟ್ರೈ ಮಾಡಿ. ತುಂಬ ಜನ ಇವನ್ ಆಫೀಸ್ ಸುತ್ತಮುತ್ತ ಆಫೀಸ್ಗಳಿದ್ದಾವೆ, ಜಾಸ್ತಿ ಕಂಪನಿಗಳಿದ್ದಾವೆ. ಕಂಪ್ನಿಲಿ ಬರೋರು, ಕೆಲಸ ಮಾಡೋರು ಬಂದು ತಿಂತಿರ್ತಾರೆ. ಆಮೇಲೆ ಕ್ಯಾಬ್ ಡ್ರೈವರ್ಗಳು ತುಂಬ ಜನ ಬಂದು ಟ್ರೈ ಮಾಡ್ತಿರ್ತಾರೆ. ಚೆನ್ನಾಗಿದೆ, ಮನೆ ಊಟ ಥರ. ಮುದ್ದೆಗೆ ಚಿಕನ್ನು ಸಖತ್ ಇಷ್ಟ ಆಯಿತು. ಬೋಟಿ ಮತ್ತು ಲಿವರ್ ಅಷ್ಟು ಸಖತ್ತಾಗಿದೆ. ಬಾಯಲ್ಲಿ ನೀರು ಬರ್ತಿರುತ್ತೆ ತಿಂದ ತಿಂತ. location ಲಿಂಕ್ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಚೆಕ್ ಮಾಡ್ಕೊಂಡು ಬನ್ನಿ. ಬಂದರೆ ಟ್ರೈ ಮಾಡಿ, ಚೆನ್ನಾಗಿದೆ, ಇಷ್ಟ ಆಯಿತು ನನಗಂತೂ. ಬಾಯ್.